ಎಲ್ಲರಿಗೂ ನಮಸ್ತೆ. ಧ್ಯಾನಾವಸ್ಥೆಯಲ್ಲಿ ಸುಖಾಸನದಲ್ಲಿ ಕುಳಿತುಕೊಳ್ಳಿ ಅಥವಾ ಶವಾಸನದಲ್ಲಿ ಇರಬಹುದು. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿರಿ. ತಣ್ಣನೆಯ ಗಾಳಿ ದೇಹ ಸ್ಪರ್ಶಿಸುವುದನ್ನು ಗಮನಿಸಿ. ನೀವು ಸುಖಾಸನದಲ್ಲಿ ಕುಳಿತುಕೊಂಡಾಗ ಬೆನ್ನಿನ ಭಾಗ ನೇರವಾಗಿರಲಿ. ಮನಸ್ಸಿನಲ್ಲಿ ಯಾವ ಆಲೋಚನೆಗಳೂ ಬೇಡ. ನಿಮ್ಮ ಉಸಿರಾಟದ ಕ್ರಿಯೆಯನ್ನೇ ಗಮನಿಸಿ. ಈ ಪೂರ್ಣ ಸೃಷ್ಟಿಯಲ್ಲಿ ನಾವೊಂದು ಮರಳಿನ ಕಣ. ಇಲ್ಲಿ ಪ್ರತಿಯೊಬ್ಬರೂ ಜೀವನದ ಎಲ್ಲ ಸನ್ನಿವೇಶಗಳಲ್ಲಿಯೂ ಹುಡುಕುತ್ತಿರುವುದು ಮತ್ತು ಪರಿತಪಿಸುತ್ತಿರುವುದು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಸಂತೋಷ, ಆತ್ಮಜ್ಞಾನಕ್ಕಾಗಿ. ಆದರೆ ನಾವಿದೆಲ್ಲವನ್ನು ಪಡೆದುಕೊಳ್ಳಲು ಸಾಧ್ಯವೇ? ಖಂಡಿತ, ನಿಸ್ಸಂಶಯವಾಗಿಯೂ ನಾವಿದೆಲ್ಲವನ್ನು ಪಡೆದುಕೊಳ್ಳಬಹುದು. ಆದರೆ ಇದೆಲ್ಲವೂ ಸಾಧ್ಯವಾಗಲು ನಾವು ವಿಶ್ವಶಕ್ತಿಯನ್ನು ಮತ್ತು ಆತ್ಮಜ್ಞಾನವನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಸಾಧ್ಯವಾಗುತ್ತದೆ. ನಾವೀಗ ವಿಶ್ವಶಕ್ತಿ ಎಂದರೇನು ಎಂಬುದನ್ನು ತಿಳಿಯೋಣ. ವಿಶ್ವಶಕ್ತಿ ಇಡೀ ಬ್ರಹ್ಮಾಂಡದೆಲ್ಲೆಡೆ ವ್ಯಾಪಿಸಿದೆ. ಇದು ಗ್ರಹಗಳ, ನಕ್ಷತ್ರಪುಂಜಗಳ, ಮಾನವರ, ಸಕಲ ಜೀವಿಗಳ ಹಾಗೂ ಸೂಕ್ಷ್ಮಾತಿ ಸೂಕ್ಷ್ಮ ಅಣುಗಳ ಮಧ್ಯದ ಸಂಪರ್ಕ ಸೇತುವಿನಂತಿದೆ. ಇದು ಎಲ್ಲದರ ಮಧ್ಯದ ಚಿದಾಕಾಶ ಕೊಂಡಿ. ಇಡೀ ಬ್ರಹ್ಮಾಂಡವನ್ನು ಸರಿದಾರಿಯಲ್ಲಿ ನಡೆಸುವ ಚಾಲನಾಶಕ್ತಿ ಇದಾಗಿದೆ. ಈ ವಿಶ್ವಶಕ್ತಿಯೇ ನಮ್ಮ ಜೀವನಾಧಾರದ ಮುಖ್ಯ ಪ್ರಾಣವಾಗಿದೆ. ಈ ಪ್ರಾಣಧಾರಕ ಶಕ್ತಿಯು ನಮ್ಮ ಜೀವನವನ್ನು ಮುನ್ನಡೆಸುವ ಸೂತ್ರ. ನಮ್ಮ ಪ್ರಜ್ಞಾ ವಿಸ್ತರಣೆಗೂ ಇದೇ ಮೂಲವಾಗಿದೆ. ಈ ಶಕ್ತಿಯೇ ನಮ್ಮ ಎಲ್ಲ ಕೃತಿ, ಕಾರ್ಯ, ಸೃಷ್ಟಿಗಳ ಮೂಲ.
ನಾವು ರಾತ್ರಿ ನಿದ್ರಿಸುವಾಗ, ವಿಶ್ರಮಿಸುವಾಗ ಅಲ್ಪ ಪ್ರಮಾಣದ ವಿಶ್ವಶಕ್ತಿಯನ್ನು ಪಡೆಯುತ್ತೇವೆ. ಈ ಶಕ್ತಿಯಿಂದ ನಾವು ನಮ್ಮ ದೈನಂದಿನ ಚಟುವಟಿಕೆಗಳಾದ ನೋಡುವ, ಕೇಳುವ, ಮಾತನಾಡುವ, ಆಲೋಚಿಸುವ, ಕಲಿಯುವ ಇನ್ನಿತರೆ ನಮ್ಮ ಎಲ್ಲ ದೈಹಿಕ ಚಟುವಟಿಕೆಗಳನ್ನು ನಿರ್ವಹಿಸುತ್ತೇವೆ. ಆದರೆ ನಿದ್ರೆಯಿಂದ ಹಾಗೂ ಅಲ್ಪ ವಿಶ್ರಾಂತಿಯಿಂದ ಪಡೆದ ಈ ಶಕ್ತಿ ನಮ್ಮ ಎಲ್ಲ ಚಟುವಟಿಕೆಗಳಿಗೆ ಸಾಕಾಗದೆ ನಾವು ಬಹುಬೇಗ ಆಯಾಸ, ಸುಸ್ತು, ಒತ್ತಡಗಳಿಗೆ ಒಳಗಾಗುತ್ತೇವೆ. ಪರಿಣಾಮವಾಗಿ ಅನೇಕ ರೀತಿಯ ಮಾನಸಿಕ, ದೈಹಿಕ ಒತ್ತಡ, ಅನ್ಯ ಸಮಸ್ಯೆಗಳು ನಮ್ಮನ್ನು ಬಾಧಿಸುತ್ತವೆ. ಇವುಗಳಿಂದ ಹೊರಬರಲು ಇರುವ ಏಕೈಕ ಉಪಾಯವೆಂದರೆ ಪೂರ್ಣ ಪ್ರಮಾಣದ ವಿಶ್ವಶಕ್ತಿಯನ್ನು ಗಳಿಸುವುದು. ಈ ಮೂಲ ಶಕ್ತಿಯೇ ನಮ್ಮನ್ನು ದಿವ್ಯ ಜೀವನದ ಪಥದಲ್ಲಿ ಕರೆದೊಯ್ಯುವ ಸಾಧನ. ನಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು, ಸನ್ನಿವೇಶಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸಲು ಈ ದಿವ್ಯ ಶಕ್ತಿ ಅತ್ಯವಶ್ಯಕ. ಇದೇ ನಮ್ಮಲ್ಲಿನ ಅರಿವು. ವಿಶ್ವಪ್ರೇಮ ಹಾಗೂ ವಿಶ್ವಪ್ರಜ್ಞೆಯನ್ನು ವಿಸ್ತರಿಸುವ ಮೂಲ ನೆಲೆ. ಧ್ಯಾನದಿಂದ ಮಾತ್ರ ನಮ್ಮಲ್ಲಿ ಅಪರಿಮಿತ ಶಕ್ತಿ ಸಂಚಯ ಸಾಧ್ಯ. ನಿದ್ರೆ ಅರಿವಿಲ್ಲದ ಧ್ಯಾನ, ಧ್ಯಾನವು ಅರಿವಿನಿಂದ ಕೂಡಿದ ನಿದ್ರೆ. ನಿದ್ರೆಯಲ್ಲಿ ನಾವು ಪರಿಮಿತ ಶಕ್ತಿಯನ್ನು ಪಡೆಯುತ್ತೇವೆ, ಆದರೆ ಧ್ಯಾನದಲ್ಲಿ ಅಪರಿಮಿತ ಶಕ್ತಿಯನ್ನು ಪಡೆಯುತ್ತೇವೆ. ಧ್ಯಾನದ ಮೂಲಕ ಗಳಿಸಿದ ಈ ಶಕ್ತಿಯು ನಮ್ಮ ದೈಹಿಕ, ಮಾನಸಿಕ, ಬೌದ್ಧಿಕ ವಲಯಗಳನ್ನು ಸಂವರ್ಧಿಸುವುದಲ್ಲದೆ ನಮ್ಮ ಅತೀಂದ್ರಿಯ ವಲಯಗಳು ಹಾಗೂ ಅದರಾಚೆ ಇರುವ ಎಲ್ಲ ದ್ವಾರಗಳನ್ನು ತೆರೆಯುವಂತೆ ಮಾಡುತ್ತದೆ.
ಇದರಿಂದ ನಮ್ಮ ಧ್ಯಾನಾಭ್ಯಾಸಕ್ಕೆ ಒಂದು ಸ್ಥಿರತೆ ಒದಗುತ್ತದೆ. ಕಣ್ಣುಗಳು ಮನೋದ್ವಾರಗಳು. ಹಾಗಾಗಿ ಧ್ಯಾನಾಭ್ಯಾಸದಲ್ಲಿ ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿರಬೇಕು. ದೇಹದ ಮತ್ತು ಮನಸ್ಸಿನ ಎಲ್ಲ ಚಟುವಟಿಕೆಗಳನ್ನು ನಿಲ್ಲಿಸಿ ದೇಹ ಸಂಪೂರ್ಣ ವಿಶ್ರಾಂತಿ ಅನುಭವಿಸಿದಾಗ ನಮ್ಮೊಳಗಿನ ಪ್ರಜ್ಞೆ ದೇಹದಿಂದ ಮನಸ್ಸು ಮತ್ತು ಬುದ್ಧಿಗಳ ಕಡೆಗೆ ಹರಿಯುತ್ತದೆ. ಮನಸ್ಸೆಂಬುದು ಆಲೋಚನೆಗಳ ಹುತ್ತ. ಅದರೊಳಗಿನಿಂದ ಅಗಣಿತ ಅಸಂಖ್ಯಾತ ಆಲೋಚನೆಗಳು ಹೊರಮನಸ್ಸಿನೆಡೆಗೆ ಹರಿದು ಬರುತ್ತದೆ. ಆಲೋಚನೆಗಳ ಕಾರಣದಿಂದ ಮನಸ್ಸಿನಲ್ಲಿ ಗೊತ್ತಿರುವ ಗೊತ್ತಿಲ್ಲದ ಅನೇಕ ಪ್ರಶ್ನೆಗಳು ಮಾಡುತ್ತಿರುತ್ತವೆ. ಇವುಗಳನ್ನು ದಾಟಿ ಮುನ್ನಡೆಯಬೇಕಾದರೆ ನಮ್ಮ ಗಮನವನ್ನು ನಮ್ಮ ಸಹಜ ಶ್ವಾಸಗಳ ಕಡೆಗೆ ತರಬೇಕು. ಗಮನಿಸುವುದೇ ಆತ್ಮನ ಲಕ್ಷಣ. ಹಾಗಾಗಿ ಸಾಕ್ಷೀಭಾವದಿಂದ ನಿಮ್ಮ ಉಸಿರಾಟಗಳನ್ನು ಗಮನಿಸಿ. ಪ್ರಯತ್ನಪೂರ್ವಕ ಉಸಿರಾಟ ಬೇಡ. ನಿಮ್ಮ ಉಸಿರಾಟಗಳು ಸಹಜ ಸ್ವಾಭಾವಿಕವಾಗಿ ಆಗುತ್ತಿರಲಿ. ಸುಮ್ಮನೆ ನಿಮ್ಮ ಸಹಜ ಸ್ವಾಭಾವಿಕ ಉಸಿರಾಟವನ್ನು ಗಮನಿಸುತ್ತಿರಿ. ಆಲೋಚನೆಗಳ ಬೆಂಬತ್ತಿ ಹೋಗದಿರಿ. ಪ್ರಶ್ನೆ, ವಿಮರ್ಶೆ, ತರ್ಕಗಳನ್ನು ಮಾಡದೆ ಮರಳಿ ಉಸಿರಾಟಗಳ ಕಡೆಗೆ ವಾಪಸಾಗಿ ಸಹಜ ಉಸಿರಾಟಗಳನ್ನು ಗಮನಿಸುತ್ತಿರಿ. ಉಸಿರಾಟದ ಜೊತೆಯಾಗಿರಿ. ಹೀಗೆ ಮಾಡಿದಾಗ ನಮ್ಮಲ್ಲಿನ ಆಲೋಚನೆಗಳ ಸಾಂದ್ರತೆ ಕಡಿಮೆಯಾಗಿ ಕ್ರಮೇಣ ಕಡಿಮೆಯಾಗುತ್ತಾ ನಮ್ಮ ಉಸಿರಾಟಗಳು ಲಘುವಾಗಿ ಚುಟುಕಾಗಿ ಆಗುತ್ತಿರುವಂತೆ ಭಾಸವಾಗುತ್ತದೆ.
ಅಂತಿಮವಾಗಿ ಉಸಿರಾಟ ಅತಿ ಸೂಕ್ಷ್ಮಾಕಾರವಾಗಿ ನಿಮ್ಮ ಭ್ರೂಮಧ್ಯದಲ್ಲಿ ನಿಂತು ಬೆಳಕಿನ ಬಿಂದುವಿನ ರೂಪ ತಾಳುತ್ತದೆ. ಈ ಸ್ಥಿತಿಯಲ್ಲಿ ನಿಮ್ಮಲ್ಲಿ ಆಲೋಚನೆಗಳ, ಉಸಿರಾಟಗಳ ಅನುಭವವೇ ಆಗುವುದಿಲ್ಲ. ಇದು ಸಂಪೂರ್ಣ ಆಲೋಚನಾರಹಿತ ಸ್ಥಿತಿ. ಇದೇ ನಿರ್ಮಲ ಸ್ಥಿತಿ. ಇದೇ ಧ್ಯಾನದ ಸ್ಥಿತಿ. ಈ ಸ್ಥಿತಿಯಲ್ಲಿ ನಾವು ವಿಶ್ವಶಕ್ತಿಯ ಸಿಂಚನದಡಿಯಲ್ಲಿ ಇರುತ್ತೇವೆ. ಹೆಚ್ಚು ಹೆಚ್ಚು ಧ್ಯಾನ ಮಾಡುತ್ತಿದ್ದ ಹಾಗೆ ಹೆಚ್ಚು ಹೆಚ್ಚಾಗಿ ವಿಶ್ವಶಕ್ತಿ ಪ್ರವಹಿಸತೊಡಗುತ್ತದೆ. ನಮ್ಮ ಪ್ರಾಣಮಯ ಶರೀರ ನಿದ್ರೆ ಮತ್ತು ಧ್ಯಾನದ ಮೂಲಗಳಿಂದ ಶಕ್ತಿಯನ್ನು ಸಂಚಯಿಸಿಕೊಳ್ಳುತ್ತದೆ. ಈ ಕ್ರೋಢೀಕೃತ ಶಕ್ತಿಯಿಂದ ನಾವು ನಮ್ಮ ದೈಹಿಕ ಹಾಗೂ ಮಾನಸಿಕ ಚಟುವಟಿಕೆಗಳನ್ನು ನಡೆಸುತ್ತೇವೆ. ನಮ್ಮ ಎಲ್ಲ ಚಟುವಟಿಕೆಗಳು ಸಂಪೂರ್ಣವಾಗಿ ವಿಶ್ವಶಕ್ತಿಯನ್ನೇ ಅವಲಂಬಿಸಿದೆ. ನಮ್ಮ ಮನಸ್ಸು ಆಲೋಚನೆಯಲ್ಲಿರುವಾಗ ವಿಶ್ವಶಕ್ತಿಯ ಒಳಹರಿವು ಸಂಪೂರ್ಣವಾಗಿ ನಿರ್ಬಂಧಿಸಲ್ಪಟ್ಟಿರುತ್ತದೆ. ಅರ್ಥಾತ್ ನಮ್ಮ ಆಲೋಚನೆಗಳೇ ವಿಶ್ವಶಕ್ತಿಯ ಒಳಹರಿವಿಕೆಯ ತಡೆಗೋಡೆ. ಯಾವಾಗ ನಮ್ಮಲ್ಲಿ ವಿಶ್ವಶಕ್ತಿಯ ಒಳಹರಿವು ಕಡಿಮೆಯಾಗುತ್ತದೆಯೋ ಆವಾಗ ಪ್ರಾಣಮಯ ಶರೀರದಲ್ಲಿ ಅಲ್ಲಲ್ಲಿ ತಡೆಯಾಗಿ ರೋಗಛಾಯೆ ಮೂಡುತ್ತದೆ. ನಿಧಾನವಾಗಿ ಈ ಛಾಯೆಗಳು ದೇಹದಲ್ಲಿ ವ್ಯಾಧಿಗಳಾಗಿ ಮಾರ್ಪಾಡಾಗುತ್ತದೆ. ಇದರರ್ಥ ನಮ್ಮ ಎಲ್ಲ ವ್ಯಾಧಿಗಳ ಮೂಲ ವಿಶ್ವಶಕ್ತಿಯ ಒಳಹರಿಯುವಿಕೆಯ ಕೊರತೆಯಿಂದ. ಧ್ಯಾನದಲ್ಲಿ ನಾವು ಅಪರಿಮಿತ ಶಕ್ತಿಯನ್ನು ಪಡೆಯುತ್ತೇವೆ.
ಈ ಶಕ್ತಿ ನಮ್ಮ ಪ್ರಾಣಮಯ ಶರೀರದಲ್ಲಿನ ಸಮಸ್ತ ಪ್ರಾಣನಾಡಿಗಳಲ್ಲಿ ರಭಸವಾಗಿ ಹರಿಯುವುದರಿಂದ ವ್ಯಾಧಿಕಾರಕ ಛಾಯೆಗಳು ಮಾಯವಾಗಿ ಪ್ರಾಣಮಯ ಕೋಶ ಶುದ್ಧೀಕರಣಗೊಂಡು ತನ್ಮೂಲಕ ನಾವು ನಮ್ಮೆಲ್ಲ ವ್ಯಾಧಿಗಳಿಂದ ಹೊರಬರುವಂತಾಗುತ್ತದೆ. ಧ್ಯಾನದಿಂದ ವಿಶ್ವಶಕ್ತಿ ನಮ್ಮ ನೆತ್ತಿಯಲ್ಲಿರುವ ಬ್ರಹ್ಮರಂಧ್ರದ ಮೂಲಕ ದೇಹದಲ್ಲಿ ಪ್ರವಹಿಸುವಾಗ ನಮಗೆ ಕೆಲವೊಮ್ಮೆ ತಲೆ ಮತ್ತು ದೇಹದ ನಾನಾ ಭಾಗಗಳಲ್ಲಿ ನೋವು, ಭಾರವಾದಂತಹ ಅನುಭವವಾಗಬಹುದು. ಪ್ರಾಣಮಯ ಕೋಶದಲ್ಲಿ ಎಲ್ಲೆಲ್ಲಿ ಕಳೆಗುಂದಿದ ಛಾಯೆಗಳಿತ್ತೋ ಅಲ್ಲಲ್ಲಿ ವಿಶ್ವಶಕ್ತಿ ಪ್ರವಹಿಸುವಾಗ ದೇಹದ ಆ ಭಾಗಗಳಲ್ಲಿ ತುರಿಕೆ ಅನುಭವವಾಗಬಹುದು. ಇದಕ್ಕಾಗಿ ನಾವು ಭಯಪಡುವ ಅಗತ್ಯವಿಲ್ಲ. ನಾವು ಧ್ಯಾನವನ್ನು ಮುಂದುವರಿಸಿದಂತೆಲ್ಲ ಅವುಗಳು ತಾನಾಗಿಯೇ ಮಾಯವಾಗುವುವು. ಹೆಚ್ಚು ಹೆಚ್ಚು ವಿಶ್ವಶಕ್ತಿ ನಮ್ಮಲ್ಲಿ ಪ್ರವಹಿಸಿದಂತೆಲ್ಲ ನಮ್ಮ ಕಾಯಿಲೆ ಮತ್ತು ಸಮಸ್ಯೆಗಳು ಸಂಪೂರ್ಣ ಗುಣಮುಖ ಕಾಣಿಸುತ್ತದೆ. ಧ್ಯಾನವು ನಮ್ಮನ್ನು ಮನಸ್ಸಿನ ಉನ್ನತ ಸ್ತರಗಳಿಗೆ ಕೊಂಡೊಯ್ಯುತ್ತದೆ. ಧ್ಯಾನದಿಂದ ಜ್ಞಾನವು ಪ್ರಾಪ್ತಿಯಾಗುತ್ತದೆ. ಜ್ಞಾನವು ಅನುಭವಗಳ ಸಾರ. ಹೆಚ್ಚು ಹೆಚ್ಚು ಧ್ಯಾನದಿಂದ ಅಧಿಕತಮವಾದ ವಿಶ್ವಶಕ್ತಿಯನ್ನು ಪಡೆಯುತ್ತೇವೆ. ಈ ಅಧಿಕತಮವಾದ ವಿಶ್ವಶಕ್ತಿಯಿಂದ ನಾವು ಜೀವನದಲ್ಲಿ ಉನ್ನತವಾದ ಧ್ಯೇಯಗಳನ್ನು, ಗುರಿಯನ್ನು, ಉನ್ನತ ಆದರ್ಶಗಳನ್ನು ಸಾಧಿಸಬಹುದು. ಈ ಮೂಲಕವಾಗಿ ಆತ್ಮಜ್ಞಾನವನ್ನು ಸಂಪಾದಿಸಬಹುದು. ಈ ಆತ್ಮಜ್ಞಾನದಿಂದ ಉನ್ನತ ಅರಿವು, ಈ ಅರಿವಿನಿಂದ ನಾವು ದೇಹ ಮನಸ್ಸುಗಳು ಮಾತ್ರವೇ ಅಲ್ಲ, ನಾವು ದಿವ್ಯಾತ್ಮರು, ಅಮೃತಾತ್ಮರು, ಪರಮಾತ್ಮನ ಪ್ರತಿರೂಪರು ಎಂದು ಅರಿತುಕೊಳ್ಳಬಹುದು. ಆತ್ಮಜ್ಞಾನ ಹಾಗೂ ವಿಶ್ವಶಕ್ತಿಗಳಿಂದ ನಮ್ಮ ಅರಿವನ್ನು ವಿಸ್ತರಿಸಿಕೊಳ್ಳಬಹುದು. ಅರಿವನ್ನು ವಿಸ್ತರಿಸಿಕೊಳ್ಳುವುದೇ ಆತ್ಮನ ಮೂಲಧ್ಯೇಯ. ಈ ಉನ್ನತ ಅರಿವನ್ನು ನಮ್ಮ ಅಂತಃಚಕ್ಷುವಿನಿಂದ ಅರಿತುಕೊಳ್ಳಬಹುದು.
ಉನ್ನತ ಸ್ತರಗಳ ಸತ್ಯವನ್ನು ನೋಡಲು, ಅನುಭವಿಸಲು, ಕೇಳಲು ಅಂತಃಚಕ್ಷು ಆತ್ಮನ ಪ್ರಮುಖ ಉಪಕರಣ. ನಿಯಮಿತ ಧ್ಯಾನಾಭ್ಯಾಸದಿಂದ ನಮ್ಮಲ್ಲಿ ಹೆಚ್ಚು ಪ್ರಮಾಣದ ವಿಶ್ವಶಕ್ತಿ ಪ್ರವೇಶವಾಗುವುದು. ಈ ಅಧಿಕವಾದ ವಿಶ್ವಶಕ್ತಿ ನಮ್ಮ ಅಂತರ್ಚಕ್ಷುವನ್ನು ಪ್ರಚೋದಿಸಿ ಅದನ್ನು ತೆರೆಯುವಂತೆ ಮಾಡುತ್ತದೆ. ಇದರಿಂದ ನಮ್ಮ ದೇಹ, ಮನಸ್ಸು ಆರೋಗ್ಯಪೂರ್ಣಗೊಳ್ಳುತ್ತದೆ. ಈಗ ಧ್ಯಾನಾವಸ್ಥೆಯಿಂದ ಹೊರಬಂದು ಉಸಿರಾಟದ ಕ್ರಿಯೆಯನ್ನು ಗಮನಿಸಿ. ಹಸ್ತಗಳನ್ನು ಚೆನ್ನಾಗಿ ಉಜ್ಜಿ ಮೃದುವಾಗಿ ಮುಚ್ಚಿರುವ ನಿಮ್ಮ ಕಣ್ಣುಗಳಿಗೆ ಹಾಗೆ ಮುಖಕ್ಕೆ ಶಾಖವನ್ನು ಕೊಡಿ. ನಿಮ್ಮ ಮನಸ್ಸಿನ ಶಾಂತತೆಯನ್ನು ಗಮನಿಸಿ. ಮುಚ್ಚಿರುವ ಕಣ್ಣುಗಳನ್ನು ತೆರೆಯಿರಿ. ವಂದನೆಗಳೊಂದಿಗೆ ನಾನು ನಿಮ್ಮ ಪ್ರಿಯಾಂಕಾ ದೀಕ್ಷಿತ್.